Hi, hello, ನಮಸ್ಕಾರ ಮಾತೆರ್ಗ್ಲ. Welcome back to my channel. ಇನಿಯಾನ್ ಕ್ರ್ಯಾಬ್ದ ಪುಳಿಮುಂಚಿ ಮಲ್ಪುಗಂದಂಡದುಲ್ಲೆ. ನಮ್ಮ ಜೆಂಜಿ ಗೊತ್ತಾಣತೆ, ಕನ್ನಡಡ್ ಅವೆನ್ ಏಡಿಂದಲ ಪನ್ಪೆರ್. ಜೆಂಜಿದ ಪುಳಿಮುಂಚಿ ಮಲ್ಪೆರೆಗೆ ಯಾನ್ ಒಂಜಿ 1.5 ಕೆಜಿ ಆಪುನಾತ್ ಜೆಂಜಿದ ತೊಂದೆ. ಬಲೆ ಐಕ್ ಬೋಡಾಯಿನ ಸಾಮಾನ್ ದೆಪ್ಪುಗ. ಫಸ್ಟಿಗೆ ಒಂಜಿ ಬಣಲೆ ದೀತೆ. ಬಣಲೆಗೆ ಒಂಜಿ 10ರ್ದ್ 15 ಮುಂಚಿ ಪಾಡ್ದೆ, ಬ್ಯಾಡಗಿ ಮುಂಚಿ. ನಮ್ಮ ಯಾನ್ ದೀನಗನೆ ವೈ ಫ್ಲೇಮ್ ದೀತೆ ಬಣಲೆನ, ಅಂಚಾದ್ ಪುಗೆನೆ ಬರೊಂದುಂಡು. ಇತ್ತೆ ನಮ ಐಕ್ ಒಂಜಿ ರಡ್ಡ್ ರಡ್ಡರೆ ಸ್ಪೂನ್ ದಾತ್ ಒಂದು ಕೊರಿಯಾಂಡರ್ ಪಾಡ್ದೆ. ಐರ್ದ್ ಬೊಕ್ಕ ಒಂಜಿ ಒಂಜಿ ಸ್ಪೂನು ಜೀರಿಗೆ ಪಾಡೊಂದುಲ್ಲೆ. ಬೊಕ್ಕ ಅರ್ಧ ಸ್ಪೂನ್ ಮೆಂತೆ ಪಾಡೊಂದುಲ್ಲೆ. ಅವೆನ್ ಶೋಕ್ ಫ್ರೈ ಮಲ್ತುದು, ಡ್ರೈ ಫ್ರೈ ಬೋಡಿತ್ತು ನಿಕ್ಲೆ ಡ್ರೈಲ ಮಲ್ಪೊಲಿ, ಯಾನ್ ಎಣ್ಣೆ ಪಾಡೊಂದುಲ್ಲೆ. ಐರ್ದ್ ಬೊಕ್ಕ ಒಂಜಿ ಎಲ್ಯ ನೀರುಳ್ಳಿ ದೆತ್ತೊಂದೆ. ಬೊಕ್ಕ ಒಂಜಿ ನಾಲೈನ್ ಆಜಿ ಎಸಲ್ ಒಂದು ಬೆಳ್ಳುಳ್ಳಿ ದೆತ್ತೊಂದೆ. ಅವೆನ್ ಶೋಕುಡು ಫ್ರೈ ಮಲ್ತೊಂದುಲ್ಲೆ ತೂಲೆ. ನಿಕುಲು ಇಂಚ ಸ್ಟೀಲ್ದ ಬಾಜನದ ತೊಂಡ ಇಟ್ಟು ನಮ್ಮ ಫ್ರೈ ಮಲ್ಪುನಾಗ ಏಪಲ ಪುಗೆನೆ ಬರ್ಪುಂಡು. ಇತ್ತೆ ಸಾಮಾನು ಪೂರ ಫ್ರೈ ಮಲ್ತುದು ದೀತೆ. ಒಂಜಿ ಪ್ಲೇಟ್ ಪಾಡ್ದು ನಿಕ್ಲೆ ತೋಜ್ಪಾವೊಂದುಲ್ಲೆ ತೂಲೆ. ಐಕ್ ಒಂಜಿ ಎಲ್ಯ ಪೀಸ್ ಪುಳಿಲ ಪಾಡ್ದೆ. ಬೊಕ್ಕ ಮಂಜಲ್ದ ಪುಡಿ ಒಂಚೂರು ಜಾಸ್ತಿ ಇಪ್ಪಡ್. ಮಂಜಲ್ದ ಪುಡಿ ಮೀನ್ದ ಕಜಿಪು ಪೂರ ಮಂಜಲ್ದ ಪುಡಿ ಒಂಚೂರು ಜಾಸ್ತಿ ಇತ್ತನೇ ಎಡ್ಡೆ. ಯಾನ್ ಜೆಂಜಿದೊಟ್ಟಿಗೆ ಐಕ್ ಬಟಾಟೆ ಎಲ್ಲ ಪಾಡೊಂದುಲ್ಲೆ ಪುಳಿ ಮುಂಚಿಗ್. ಬಾರಿ ಟೇಸ್ಟ್ ಆಪುಂಡು ನೆತ್ತ ಕಾಂಬಿನೇಷನ್. ನಿಕುಲ್ಲ ಒರ ಇಲ್ಲ ಟ್ರೈ ಮನ್ಪುಲೆ. ಯಾನ್ ಒಂಜಿ ರಡ್ಡ್ ಬಟಾಟೆ ದೆತ್ತೊಂದೆ. ಅವೆನ್ ಶೋಕ್ ಪಿದಾಯ್ಡ್ ಪೂರ ದೆಕ್ಕುದು ಚೋಲಿ ದೆತ್ತುದು ಕಟ್ ಮಲ್ತೀತೆ. ಒಂಜಿ ಎಲ್ಯ ಎಲ್ಯ ಪೀಸ್ ಮಲ್ತದೆ ತೂಲೆ. ನಿಕ್ಲೆ ವೀಡಿಯೋ ಶೇರ್ ಮಲ್ತಿದೆ. ಒಂಜಿ ನೀರುಳ್ಳಿ ದೆತ್ತೊಂದೆ, ಅವೆಲ್ಲ ಕಟ್ ಮಲ್ತದೆ. ಒಂಜಿ ರಡ್ಡ್ ಕಾಯಿ ಮುಂಚಿ ದೆತ್ತೊಂದೆ, ಅವೆಲ್ಲ ಶೋಕ್ ಕಟ್ ಮಲ್ತೀತೆ. ಬೊಕ್ಕ ಒಂಜಿ ಟೊಮೆಟೊ ದೆತ್ತೊಂದೆ ತೂಲೆ, ತೋಜ್ಪಾದೆ ಯಾನ್ ವೀಡಿಯೋಡು. ಅವೆಲ್ಲ ಕಟ್ ಮಲ್ತೀತೆ. ಬೊಕ್ಕ ಒಂಜಿ ಎಲ್ಯ ಪೀಸ್ ಶುಂಠಿ ದೆತ್ತೊಂದೆ, ಅವೆನ್ ಗುದ್ದುದು ದೀಯೆ. ಇತ್ತೆ ನಮ ಒಂಜಿ ಮಲ್ಲ ತೋಪು ದೆತ್ತೊನ್ಗ. ಐಕ್ ಒಂಚೂರು ಎಣ್ಣೆ ಪಾಡ್ದು ಫಸ್ಟಿಗೆ ನಮ ಒಂಚೂರು ಗುದ್ದು ದೀತಿನ ಶುಂಠಿ ಉಂಡತೆ, ಆ ಶುಂಠಿನ ಪಾಡ್ಗ. ಐಕ್ ಶುಂಠಿ ಪಾಡ್ದು ನೆಕ್ಸ್ಟ್ ಐಕ್ ಕಾಯಿ ಮುಂಚಿ ಪಾಡೊಂದುಲ್ಲೆ. ಕಾಯಿ ಮುಂಚಿ ಪಾಡ್ದು ನಮ್ಮ ನೀರುಳ್ಳಿ ಪಾಡ್ದು ಫ್ರೈ ಮಲ್ಪುಗ ಅವೆನ್ ಶೋಕು. ಈಗ ನಾನು ನಾನು ಹೇಳಿದ್ದು, ನಾನು ಫಸ್ಟಿಗೆ ತುಳುವಲ್ಲಿ ಸ್ಟಾರ್ಟ್ ಮಾಡಿ ಹೋದೆ. ಈಗ ಏನಂದರೆ, ನಾನು ಫಸ್ಟಿಗೆ ಒಂದು ಒಂದು 1.5 ಕೆಜಿ Crab ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ನೆಕ್ಸ್ಟ್ ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ತೆಕ್ಕೊಂಡಿದ್ದೇನೆ. ಒಂದು 15 ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಮತ್ತು 2 ಸ್ಪೂನ್ ಕೊರಿಯಂಡರ್, 1 ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಮೆಂತೆ ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸಿಗೆ ಹಾಕಿ ಇಡ್ತೇನೆ ನಾನು ಜಾರಿಗೆ. ಕ್ರ್ಯಾಬಿದು ಪುಳಿ ಮುಂಚಿ ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ. ನಿಮಗೆ ಬೇಕಿದ್ದರೆ ಸುಕ್ಕ ಸಹ ಮಾಡ್ಬೋದು ಅದಕ್ಕೆ, ಮತ್ತೆ ತೆಂಗಿನಕಾಯಿ ಹಾಕಿ. ನಾನು ಹಾಗೆ ಸಹ ಸ್ವಲ್ಪ ಮಾಡಿದ್ದೇನೆ.
ಮತ್ತು ನಾನು ಒಂದು ಪಾತ್ರೆಗೆ ಒಂದು ಕಡಾಯಿಗೆ ನಾನು ಒಂದು ಶುಂಠಿ ಮತ್ತು ನೀರುಳ್ಳಿ, ಕಾಯಿ ಮೆಣಸು ಮತ್ತು ಕರಿಬೇವು ಸೊಪ್ಪು, ಬಟಾಟೆ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಸಹ ಹಾಕಿದ್ದೇನೆ ಅದಕ್ಕೆ. ಅದನ್ನು ಸಹ ಚೆಂದ ಫ್ರೈ ಮಾಡುವ. ಒಂಜಿ 5ರ್ದು 10 ನಿಮಿಷ ಶೋಕು ಫ್ರೈ ಆವಡ್. ದಾಯೆ ಪಂಡ ಬಟಾಟೆ ಇಜ್ಜಿಂಡ ಗಟ್ಟಿ ಗಟ್ಟಿ ಇಪ್ಪುಂಡು. ಅಂಚಾದ್ ಅವು ಒಂಚೂರು ಎಣ್ಣೆಡ್ ಎಡ್ಡೆ ಫ್ರೈ ಆವಡ್. ಐಟ್ ಬೊಕ್ಕ ಯಾನ್ ಕ್ರಾಬ್ ಪಾಡೊಂದುಲ್ಲೆ ತೂಲೆ. ಕ್ರಾಬನ್ನು ಹಾಕ್ತಾ ಇದ್ದೇನೆ. Crab ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡುವ. ಅದಕ್ಕೆ ಒಂದು ಒಂದು 5 ನಿಮಿಷ ಬೇಯಲಿಕ್ಕೆ ಬಿಡುವ ಹಾಗೆಯೇ. ಯಾಕಂದರೆ ಅದನ್ನು ಮಿಕ್ಸ್ ಮಾಡಿ ಆವಾಗ ಅದು ಕ್ರ್ಯಾಬಲ್ಲಿದ್ದದ್ದು ನೀರೆಲ್ಲ ಬಿಡ್ತದೆ. ತುಂಬ ಟೇಸ್ಟಿ ಆಗುತ್ತೆ ಆವಾಗ ನಮಗೆ ತಿನ್ನಲಿಕ್ಕೆ. ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ನಾವು ಇಡುವ ಅದನ್ನು. ಒಂದು 5ರಿಂದ 7 ನಿಮಿಷ ಬೇಯಲಿ ಚೆನ್ನಾಗಿ. ಅದು ಅದರ ಮಾಂಸ ಎಲ್ಲ ಚೆಂದ ಬೇಯ್ತದೆ. ಅದಕ್ಕೋಸ್ಕರ ಅದಕ್ಕೆ ನಾನು ಒಂದು ಮುಚ್ಚಳ ಮುಚ್ಚಿ ಬಿಟ್ಟಿದ್ದೇನೆ ನೋಡಿ. ಅದು 5ರಿಂದ 7 ನಿಮಿಷ ಆದಮೇಲೆ ಈ ಥರ ಆಗತ್ತೆ ನೋಡಿ. ಆವಾಗ ಬಟಾಟೆ ಸಹ ಬೆಂದಿರತ್ತೆ, ನಮಗೆ ಫ್ಲೇವರ್ ಸಹ ಚೆನ್ನಾಗಿ ಬರುತ್ತೆ. ನಾನು ಆಗಲೇ ಉಪ್ಪು ಹಾಕಿ ಬಿಟ್ಟಿದ್ದೇನೆ ಅದಕ್ಕೆ. ಯಾಕಂದರೆ ಉಪ್ಪು ಎಲ್ಲ ಕ್ರ್ಯಾಬಿಗೆ, ಬಟಾಟೆಗೆ ಎಲ್ಲದಕ್ಕೆ ಹಿಡೀಲಿ ಅಂತೇಳಿ ಫಸ್ಟಿಗೆ ಹಾಕಿದ್ದೇನೆ. ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಬಿಡುವ. ಅದಾದಮೇಲೆ ನಾನು ಗ್ರೈಂಡ್ ಮಾಡಿಟ್ಟದ್ದು ಮಸಾಲೆ ಇದೆಯಲ್ಲ, ಅದನ್ನು ಸಹ ಹಾಕ್ತಾ ಇದ್ದೇನೆ ನೋಡಿ. ಪುಳಿ ಮುಂಚಿಗೆ ಅದೊಂದು ಫೈನ್ ಪೇಸ್ಟ್ ಮಾಡಿ ಹಾಕಿ ಬಿಡುವ. ಯಾಕಂದರೆ ನಾವು ಸುಕ್ಕಕ್ಕೆ ಆದರೆ ಅದು ಸ್ವಲ್ಪ ತರಿ ತರಿ ಇದ್ದರೂ ಸಹ ಏನು ಪ್ರಾಬ್ಲಮ್ ಆಗಲ್ಲ. ಇದು ಪುಳಿ ಮುಂಚಿಗೆ ಸ್ವಲ್ಪ ಗ್ರೈಂಡ್ ಜಾಸ್ತಿ ಆದ್ರೇ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ. ಇತ್ತೆ ಯಾನ್ ಕಡೆ ದೀತಿನ ಪೂರ ಮಸಾಲಾನ್ ಪಾಡೊಂದುಲ್ಲ ಐಕ್. ಇತ್ತೆ ಜಾಡಿತ್ತಿನೆಲ್ಲ ಪಾಡ್ದು, ನೀರು ಪಾಡ್ದು, ಐಕ್ ಪಾಡ್ದು ಬುಡಿಯೆ. ನನ ನೆಕ್ಸ್ಟ್ ನಮ ಶೋಕ್ ಅವೆನ್ ಕಲಪುಗ. ಒಂತೆ ಪೊರ್ತು ಅವು ಐಟೆ ಬೆಯ್ಯಡ್. ಶೋಕು ಬೇಯ್ಪುಂಡು. ಅಪಗ ಅವು ಐಕ್ ಬೋಡಾಯಿನ ಉಪ್ಪು ಮಸಾಲ ಪೂರ ಲೈಟ್ ಪತ್ತುದಿಪ್ಪುಂಡು. ನಿಕ್ಲೆಗ್ ಒಂಚೂರು ನೀರು ಬೋಡಿತ್ತುಂಡ ಒಂತೆ ನೀರು ಪಾಡ್ದು ಬುಡ್ಕ. ಬೊಕ್ಕ ಅವು ದಪ್ಪ ಆಪುಂಡು, ಟೇಸ್ಟ್ ಆಪುಂಡು ತಿನಿಯರೆಗ್ಲ. ಇತ್ತೆ ಒಂಚೂರು ಉಪ್ಪು ಒರ ಚೆಕ್ ಮಲ್ತೊಂದುಲ್ಲೆ ಯಾನ್. ಉಪ್ಪು ಏತ್ ರುಚಿಗ್ ಬೋಡು ಆತ್ ನಮ ಪಾಡ್ದು ಬುಡ್ಕ. ಎನ್ನ ಚಾನಲ್ನ್ ಏರ್ ಪೂರ ವಾಚ್ ಮಲ್ತೊಂದುಲ್ಲರ್, ಪೂರೆರ್ಲ ಚಾನಲ್ನ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ ಬೊಕ ಶೇರ್ ಮಲ್ಪುಲೆ. ಸೈಡ್ ಐತ ಬೆಲ್ ಐಕಾನ್ ಇಪ್ಪುಂಡು, ಅವೆನ್ ಕ್ಲಿಕ್ ಮಲ್ಪುಲೆ. ಎನ್ನ ನೆಕ್ಸ್ಟ್ ದ ನೋಟಿಫಿಕೇಶನ್ ನಿಕ್ಲೆಗ್ ಬರ್ಪುಂಡು. ಇತ್ತೆ ಯಾನ್ ಅವೆನ್ ಐಕ್ ಬಾಯಿ ಮುಚ್ಚಳ ಮುಚ್ಚಿದಿತ್ತೆ, ಅವೆನ್ ದೆತ್ತೆ. ಉಪ್ಪು ಒಂತೆ ಕಮ್ಮಿ ಆದಿತ್ತುಂಡು. ಐಕ್ ಉಪ್ಪುಲ ಪಾಡ್ದು ಪಿರ ಬಾಯಿ ಮುಚ್ಚಳ ಪಾಡ್ದು ದೀಯೆ. ನೆಕ್ಸ್ಟ್ ಅವು ಶೋಕು ಬೇಯ್ತುಂಡು ತೂಲೆ ಇತ್ತೆ. ಉಪ್ಪುಲ ಐಕ್ ಶೋಕು ಪತ್ತುದುಂಡು. ನಿಕಲ್ಲ ಈ ರೆಸಿಪಿನ ಇಲ್ಲ ಟ್ರೈ ಮನ್ಪುಲೆ, ಇಷ್ಟ ಆಪುಂಡು ನಿಕ್ಲೆಗ್ಲ. ಬಾರಿ ಟೇಸ್ಟ್ ಆತುಂಡು. ಏಡಿದ್ದು ಪುಳಿಮುಂಚಿ ಮಾಡಲಿಕ್ಕೆ ತುಂಬಾ ಈಸಿ, ಏನು ತುಂಬ ಕೆಲಸ ಇಲ್ಲ. ಒಂದು ಕ್ರ್ಯಾಬ್ ಒಂದು ಕಟ್ ಮಾಡೋದು ಒಂಚೂರು ಕಷ್ಟ ಆಗಿರ್ಬೋದು, ಆದರೆ ಈಗ ಮಾರ್ಕೆಟಲ್ಲಿ ಅದನ್ನು ಸಹ ಕಟ್ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಅದನ್ನು ಕಟ್ ಮಾಡಿ ಆದಮೇಲೆ ಮತ್ತೆ ಇಂಗ್ರೀಡಿಯೆಂಟ್ಸ್ ತೆಗೆಯೋದು, ರುಬ್ಬುದು, ಯಾವುದು ಯಾವುದು ಎಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅದನ್ನು, ಅದಾದಮೇಲೆ ಫ್ರೈ ಮಾಡಿ ಹಾಕಿ ಬಿಡೋದು ಅಷ್ಟೇ. ಅದಕ್ಕೆ ಬೇರೆ ಏನು ಕೆಲಸ ಇಲ್ಲ. ತುಂಬ ಬೇಗನೆ ಆಗುತ್ತೆ ಅದು, ಒಂದು ಕಾಲು ಗಂಟೆಯಲ್ಲಿ ರೆಡಿ ಆಗುತ್ತೆ. ಅರೆಪು ಶೋಕು ಕೊದಿದುಂಡು, ಜೆಂಜಿಗ್ಲ ಪತ್ತುದುಂಡು. ಯಾನ್ ಒಂಜಿ ಜೆಂಜಿ ದೆತ್ತ್ ತಿಂದದು ತೂವೊಂದುಲ್ಲೆ. ಕ್ರ್ಯಾಬ್ ಪಂಡ ಏರೆಗ್ ಇಷ್ಟ ಇಜ್ಜಿ ಪನ್ಲೆ ನಮ್ಮ ತುಳುನಾಡಡ್? ಪೂರೆರ್ಲ ಲೈಕ್ ಮಲ್ಪುವೆರ್ ಕ್ರ್ಯಾಬ್ನು. ಒಂಜಿ ಬೌಲು ಪಾಡ್ದ್ ತೋಜ್ಪಾವೊಂದುಲ್ಲೆ ತೂಲೆ. ಶೋಕು ತೋಜುಂಡತೆ ತೂನಗನೆ ತಿನ್ಕಂದಂಡ ಆಪುಜೆ. ನಿಕಲ್ಲ ಒರ ಇಲ್ಲ ಟ್ರೈ ಮಲ್ಪುಲೆ, ನಿಕ್ಲೆಗ್ಲ ಈ ರೆಸಿಪಿ ಇಷ್ಟ ಆಪುಂಡು ತೂಲೆ. ಉಂದೆ ಶೋಕುದ ಇತ್ತ ವೀಡಿಯೋ ಮಲ್ತೊಂದುಲ್ಲೆ, ಬಾಯಿಡ್ ನೀರು ಬರೊಂದುಂಡೆ. ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಎಣಿಸ್ತೇನೆ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಎಲ್ಲರೂ ಲೈಕ್ ಮತ್ತು ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡುವವರು. ಚೆನ್ನಾಗಿ ಕಾಣ್ತಾ ಇದೆಲ್ಲ ಕ್ರ್ಯಾಬ್. ಟೇಸ್ಟ್ ಮಾಡಿ ಸಹ ನೋಡಿದ್ದೇನೆ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಕ್ರ್ಯಾಬ್ ಸಹ ತುಂಬ ಒಳ್ಳೆಯದಿದೆ, ತುಂಬ ಫ್ರೆಶ್ ಇತ್ತು. ಯಾಕಂದರೆ ಅದರ ಮಾಂಸ ಸಹ ತಿನ್ನುವಾಗ ತುಂಬ ಖುಷಿ ಆಗ್ತಿತ್ತು. ಇಲ್ಲದಿದ್ದರೆ ಕೆಲವು ಟೈಮಲ್ಲಿ ಕ್ರ್ಯಾಬಲ್ಲಿ ಮಾಂಸನೇ ಇರುವುದಿಲ್ಲ, ಹಾಗಾಗಿ ಚೆನ್ನಾಗಾಗಲ್ಲ ತಿನ್ನಲಿಕ್ಕೆ. ಇದು ದೋಸೆ ಒಟ್ಟಿಗೆ ಪುಳಿ ಮುಂಚಿಯನ್ನು ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗತ್ತೆ. ಈಗ ನಾನು ರೈಸ್ ಎಲ್ಲ ಹಾಕಿದ್ದೇನೆ ಒಂದು ಬೌಲಿಗೆ. ನಾನು ಮತ್ತೆ ಕ್ರ್ಯಾಬನ್ನು ಸ್ವಲ್ಪ ಸುಕ್ಕ ಮಾಡಿದ್ದೆ, ಆ ಸುಕ್ಕವನ್ನು ಒಂದು ಸೈಡಿಗೆ ಇದರಲ್ಲಿ ಹಾಕಿದ್ದೇನೆ ನೋಡಿ. ಮತ್ತು ಇದು ದಾಲ್ ಮಾಡಿದ್ದೆ ತೊಗರಿ ಬೇಳೆದು, ಅದನ್ನು ಸಹ ಒಂದು ಬೌಲಿಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೇನೆ. ಅದೆಲ್ಲ ಕಾಂಬಿನೇಷನ್ ತುಂಬಾ ಟೇಸ್ಟಿ. ಸುಕ್ಕ ಮಾಡಿದರೆ ಇನ್ನೂ ಸಹ ಟೇಸ್ಟ್. ನನ್ನ ಮಗಳಿಗೋಸ್ಕರ ನಾನು ಸ್ವಲ್ಪ ಸುಕ್ಕ ಮಾಡಿದೆ, ಅವಳಿಗೆ ತುಂಬ ಇಷ್ಟ, ಅದಕ್ಕೆ ಅವಳಿಗೆ ಒಂದು ಪ್ಲೇಟಿಗೆ ಹಾಕಿ ಕೊಡ್ತಾ ಇದ್ದೇನೆ. ಮತ್ತು ಇನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೇನೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನನಗೊಂದು ನಿಮ್ಮ ಸಪೋರ್ಟ್ ಕೊಡಿ. ನನ್ನದು ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗುತ್ತೆ, ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಳಿ. Thank you.